ಈ ಥರ ಸರ್ಕ್ಯುಲರ್ ಮೋಷನ್ ಒಳಗೆ ಮಾಡ್ಕೋತ ಹೋಗ್ಬೇಕು. ವೆಜಿಟೇಬಲ್ಸ್ ಎಲ್ಲಾನು ಅರೇಂಜ್ ಮಾಡಿ ಇಡಬೇಕು. ನಡ್ರಿ ಇವಾಗ ಇದನ್ನ ತಿನ್ನೋನು. Hi hello welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳತ್ತೀನಿ. ಸೊ ಇವತ್ತು ನಾನು ಒಂದು ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೀನಿ. ಇದು ಎಲ್ಲರಿಗೂ ಯೂಸ್ಫುಲ್ ಐತಿ. ಆಲ್ಮೋಸ್ಟ್ ಆಲ್ ಎಷ್ಟೊಂಡ ಜನ ಇದನ್ನ ಹೆಂಗೆ ಸಾಲ್ವ್ ಮಾಡ್ಕೋಬೇಕು ಏನು ಅಂತಂದು ಫುಲ್ ಅದನ್ನ ಯೋಚನೆ ಮಾಡ್ಕೋತಾ ಇರ್ತಾರೆ. ಸೊ ಹಾಗಾಗಿ ನಾನು ಇವತ್ತ ಒಂದು ಹೋಮ್ ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಅದು ಯಾವ್ದಂದ್ರೆ ನೆಕ್ ಏನು ಬ್ಲ್ಯಾಕ್ ಆಗಿರ್ತೈತಲ್ಲ, ಸೊ ಅದನ್ನ ಹೆಂಗೆ ಕ್ಲಿಯರ್ ಮಾಡೋದು ಅನ್ನೋದು ಈ ವಿಡಿಯೋನಾಗ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಟಿಪ್ಸ್. ಇದಂತೂ ಖಂಡಿತ ನಿಮ್ಗೆ ಹೆಲ್ಪ್ ಆಗೇ ಆಗ್ತೈತಿ. ಸೊ ಇವಾಗ ಶುರು ಮಾಡೋಣ ಬರ್ರಿ. ಅದಕ್ಕೂ ಮುಂಚೆ ಏನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸೊ ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋನು. ಸೊ ಆ್ಯಕ್ಚುಲಿ ನಾನು ಏನು ನೆಕ್ ಬ್ಲ್ಯಾಕ್ ಆಗಿರ್ತೈತೆ ಅಂತ ಹೇಳಿದ್ನಲ್ಲ, ಸೊ ಅದು ಜಾಸ್ತಿ ಬಿಸಿಲಿಗೆ ಏನಾದರೂ ಓಡಾಡಿದ್ರೆ ಅವಾಗ ಟ್ಯಾನ್ ಆಕೈತಿ. ಅದಾದಮೇಲೆ ನೆಕ್ಸ್ಟ್ ನಾವೇನು ದಾರ ಹಾಕೊಂಡಿರ್ತೀವಿ ನೋಡ್ರಿ, ಅದಕ್ಕೂ ಟ್ಯಾನ್ ಭಾಳ ಆಗೋ ಚಾನ್ಸಸ್ ಇರ್ತೈತಿ. ಈ ಥರ ಚೈನ್ ಹಾಕೊಂಡ್ರೆ ಏನಾಗೋದಿಲ್ಲ, ಇಲ್ಲಾಂದ್ರೆ ಒಬ್ಬೊಬ್ರಿಗೆ ಬೆಳ್ಳಿ ಇರ್ತೈತಲ್ಲ, ಬೆಳ್ಳಿ ಚೈನ್ ಹಾಕೊಂಡ್ರು ಒಂದು ಸ್ವಲ್ಪ ಆಗ್ತಿರ್ತೈತಿ. ಜಾಸ್ತಿ ದಾರದ ಏನಾರ ಹಾಕೊಂಡಿರ್ತೀವಲ್ರಿ ನೆಕ್ ಒಳಗೆ, ಸೊ ಅದರಿಂತನ ಜಾಸ್ತಿ ಆಗ್ತೈತಿ. ಸೊ ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡೋದು ಚಲೋ. ಸೊ ಬರ್ರಿ ಇವಾಗ ಅದ್ರದ್ದು ಸೊಲ್ಯೂಷನ್ ಹುಡ್ಕುನಂತ. ಈಗ ಪ್ರಾಬ್ಲಮ್ ಅಂತೂ ಆಲ್ರೆಡಿ ಆಗೈತಿ, ಇವಾಗ ಸೊಲ್ಯೂಷನ್ ಏನಾರ ಮಾಡ್ಬೇಕಲ್ರಿ. ಸೊ ಬರ್ರಿ ಯಾವ ಥರ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫಸ್ಟಿಗೆ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಹಾಕ್ರಿ, ಜಾಸ್ತಿ ಏನು ಬೇಡ. ಆರಾಮ್ಸೀರ್ ಮನೆ ಒಳಗೆ ಸಿಗ್ತಾವೆ ನಿಮ್ಗೆ. ಮನೆ ಒಳಗಂತೂ ಈ ಐಟಮ್ ಇದ್ದೇ ಇರ್ತೈತಿ. ಸೊ ಅದು ಯಾವ್ದಂದ್ರೆ ಒಂದು ಲೆಮನ್ ತೊಗೊಂಡೀನಿ, ಆಮೇಲೆ ಇದಷ್ಟು ಸೋಡಾ ತೊಗೊಂಡೀನಿ. ಅಂದರೆ ತಿನ್ನೋ ಸೋಡಾ ಅಂತ ಹೇಳ್ತಾರಲ್ಲ, ಸೊ ಆ ಸೋಡಾ ಇದು. ಆರಾಮ್ ಸೇರಿ ಇವೆರಡು ಇದ್ರೆ ನಾವು ನೆಕ್ ಎಲ್ಲ ಕ್ಲಿಯರ್ ಮಾಡ್ಕೋಬೋದು, ಬ್ಲ್ಯಾಕ್ ಎಲ್ಲ ಹೋಗ್ತೈತಿ. ಸೊ ಇವಾಗ ನೋಡೋಣ ಬರ್ರಿ. ಫಸ್ಟಿಗೆ ಈ ಲೆಮನ್ ಏನು ತೊಗೊಂಡಿದ್ನಲ್ಲ, ಇದನ್ನು ಹಿಂಗೆ ಕಟ್ ಮಾಡ್ಕೋಬೇಕು. ಸೊ ಎರಡು ಈ ಥರ ಕಟ್ ಮಾಡ್ಕೋಬೇಕು. ಸೊ ಆಮೇಲೆ ಇದು ಏನಿರ್ತೈತಲ್ರಿ, ಇದನ್ನು ಇದು ಸೋಡಾ ಇರ್ತೈತಲ್ಲ, ಸೊ ಇದ್ರ ಒಳಗೆ ಡಿಪ್ ಮಾಡ್ಬೇಕು. ಈ ಥರ ಈ ಥರ ಡಿಪ್ ಮಾಡಿ ಆಮೇಲೆ ನಾನಿವಾಗ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂತ. ಸೊ ಇದು ನೆಕ್ ಅಂತ ಅನ್ಕೋರಿ. ಸೊ ಈ ಥರ ಸರ್ಕ್ಯುಲರ್ ಮೋಷನ್ ಒಳಗೆ ಮಾಡ್ಕೋತ ಹೋಗ್ಬೇಕು. ಇದನ್ನೊಂದು ಸ್ವಲ್ಪ ಹಿಂಡ್ಕೋತ ಹಿಂಡ್ಕೋತ ಈ ಥರ ಮಾಡ್ಬೇಕು ನೋಡ್ರಿ. ಇದು ಫುಲ್ ನೆಕ್ಕಿಗೆ ಈ ಥರ ಅಪ್ಲೈ ಮಾಡ್ಕೋತ ಮಾಡ್ಕೋತ ಹೋಗ್ಬೇಕು ನೋಡ್ರಿ ಯಾವ ಥರ ಫೋಮ್ ಬರತೈತಿ. ಸೊ ಈ ಥರ ಬರ್ತಿರ್ತೈತಿ.
ಇದು ಫುಲ್ ಹಿಂಗೆ ಮಾಡ್ಕೋತ ಮಾಡ್ಕೋತ ಹೋದಾದ್ಮೇಲೆ ನೆಕ್ಸ್ಟ್ ಇದು ಒಣಗತನ ಬಿಡ್ಬೇಕ್ರಿ. ಒಣಗತನ ಬಿಟ್ಟಾದ್ಮೇಲೆ ಸ್ವಲ್ಪ ಹಿಂಗೆ ಸ್ಕ್ರಬ್ ಮಾಡ್ಕೊಂಡಂಗೆ ಮಾಡ್ಕೊಂಡು ಅದಾದಮೇಲೆ ವಾಶ್ ಮಾಡ್ಕೋಬೇಕು. ಸೊ ಈ ಥರ ಮಾಡಿದ್ರೆ ನಿಮ್ಮ ನೆಕ್ ಆರಾಮ್ ಸೀರಿ ಕ್ಲಿಯರ್ ಆಗ್ತೈತಿ. ಸೊ ಇದನ್ನು ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ಮಾಡಿರಿ. ಸೊ ಆರಾಮ್ ಸೀರಿ ನಿಮ್ದು ನೆಕ್ ಎಲ್ಲ ಕ್ಲಿಯರ್ ಆಗ್ತೈತಿ. ಇದಂತೂ ಖಂಡಿತ ವರ್ಕ್ ಆಗೈತಿ, ನಾನು ಆಲ್ರೆಡಿ ಟ್ರೈ ಮಾಡೀನಿ. ಸೊ ಹಾಗಾಗಿ ನಿಮ್ಗೆ ಸಜೆಸ್ಟ್ ಮಾಡತ್ತೇನಿ. ಈ ಟಿಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಸೊ ಇದನ್ನ ಟ್ರೈ ಮಾಡಿ ರಿಸಲ್ಟ್ ಯಾವ ಥರ ಬಂತ ಅಂತ ನನಗೂ ಹೇಳ್ರಿ. ಸೊ ಬರ್ರಿ ಇವಾಗ ವಿಡಿಯೋ ಕಂಟಿನ್ಯೂ ಮಾಡೋಣ. ಇವಾಗ ನಾನು ಒಂದು ಸ್ವಲ್ಪ ಪೂಜೆ ಮಾಡಬೇಕು. ಆ್ಯಕ್ಚುಲಿ ನಾರ್ಮಲ್ ಪೂಜೆಕಿನ್ನ ಇವತ್ತು ಏನಂದ್ರೆ ಅದು ಅದೇ ಥರನ ಒಂದು ಸ್ವಲ್ಪ ಎಲ್ಲ ದೇವ್ರನ್ನ ಜಾಸ್ತಿ ಕ್ಲೀನ್ ಮಾಡ್ಬೇಕು, ಫುಲ್ ಡೀಪ್ ಕ್ಲೀನ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಅವಾಗವಾಗ ಈ ಥರ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ರೆ ಚಲೋ ಇರ್ತೈತಿ ದೇವ್ರು. ಸೊ ಹಾಗಾಗಿ ನೋಡೋಕ್ಕೂ ಚಂದ ಕಾಣಿಸ್ತೈತಿ. ಸೊ ಇವಾಗ ಸ್ಟಾರ್ಟ್ ಮಾಡಬೇಕು. ಫುಲ್ ಎಲ್ಲ ಜಗಲಿ ಒಳಗಿರೋಂಥ ದೇವ್ರನ್ನೆಲ್ಲನೂ ತೆಗ್ದೀನಿ. ತೆಗ್ದಾದ್ಮೇಲೆ ಇವಾಗ ಅವನ್ನ ನಾನೇನು ಪೀತಾಂಬರ ಪೌಡ್ರ್ ತೊಗೊಂಬಂದಿದ್ನಲ್ರಿ, ಸೊ ಇಲ್ಲೈತಿ. ಸೊ ಇದನ್ನು ಹಚ್ಚಿ ಕ್ಲೀನಾಗಿ ವಾಶ್ ಮಾಡ್ಬೇಕು ಅದನ್ನೆಲ್ಲಾನು. ಆ್ಯಕ್ಚುಲಿ ಇಲ್ಲಿ ಪೀತಾಂಬರ ಪೌಡ್ರ್ ಇಲ್ಲ ಅಂದ್ರೆ ಹುಣಸೆ ಹಣ್ಣು ಮತ್ತು ಉಪ್ಪು ಇರ್ತೈತೆ ನೋಡ್ರಿ, ಅದ್ರಲ್ಲೇನು ವಾಶ್ ಮಾಡಿದ್ರೆ ಎಲ್ಲ ಕ್ಲೀನ್ ಆಗಿಬಿಡ್ತೈತಿ. ಬಟ್ ಅದ್ರಕ್ಕಿಂತ ಈ ಪೀತಾಂಬರ ಪೌಡ್ರ್ ನಂಗೆ ಇಷ್ಟ ಆಗ್ತೈತಿ. ಆಮೇಲೆ ಬೆಳ್ಳಿ ಐಟಮ್ಸ್ ಏನೇನು ಇರ್ತೈತಿ ನೋಡ್ರಿ, ಸೊ ಅದನ್ನೆಲ್ಲ ಪೇಸ್ಟ್ ಮತ್ತು ಬ್ರಷ್ ತೊಗೊಂಡು ಸೊ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿದ್ರೆ ಬೆಳ್ಳಿ ಐಟಮ್ಸು ಎಲ್ಲ ಕ್ಲೀನ್ ಆಗ್ತೈತಿ. ಕೋಲ್ಗೇಟ್ ಪೇಸ್ಟ್ ಐತೆ ನೋಡ್ರಿ, ಸೊ ಅದನ್ನು ಯೂಸ್ ಮಾಡ್ಬೇಕು. ಸೊ ಇವತ್ತು ನಾನು ಪೀತಾಂಬರ ಯೂಸ್ ಮಾಡ್ಕೊಂಡು ಎಲ್ಲ ದೇವ್ರನ್ನ ತೊಳೆಯಕದೀನಿ. ದೇವ್ರನ್ನೆಲ್ಲ ತೊಳೆದು ಜಗಲಿ ಎಲ್ಲ ಸ್ವಚ್ಛ ಮಾಡಿ ಆಮೇಲೆ ಪೂಜೆ ಮಾಡ್ಬೇಕಂತ ಅನ್ಕೊಂಡೇನಿ. ಸೊ ಬರ್ರಿ ಇವಾಗ ಪಟಾಪಟ್ ಅಂತ ಕೆಲಸ ಶುರು ಮಾಡ್ಕೊಳ್ಳೋಣಂತ. ಈ ಜಗಲಿ ಮ್ಯಾಗ ಏನೇನು ದೇವ್ರ ಫೋಟೋ ಅದಾವ ನೋಡ್ರಿ, ಇವನ್ನಿಷ್ಟನ್ನು ತೆಗೆದು ಈ ಸೈಡ್ ಇಟ್ಟಿನಿ ನಾನು. ಸೊ ಇಲ್ಲೆಲ್ಲ ಇಟ್ಟಿನಿ ಫೋಟೋಸ್ ಎಲ್ಲ. ಅದಾದ್ಮೇಲೆ ಈ ಸೈಡ್ ಬಂದ್ರೆ ಇಲ್ಲೆಲ್ಲಾನು ಮೂರ್ತಿಗಳು ಅದಾವ ನೋಡ್ರಿ ಅವು. ಸೊ ಅವನ್ನೆಲ್ಲಾನು ಇಟ್ಟೀನಿ, ದೇವ್ರ ಮೂರ್ತಿಗಳು, ಗಣೇಶ, ಲಕ್ಷ್ಮಿ. ಸೊ ಈ ಥರ ಆ್ಯಕ್ಚುಲಿ ನಾನು ಹುಣಸೆ ಹಣ್ಣು ಉಪ್ಪು ತೊಗೊಂಡು ವಾಶ್ ಮಾಡಿದ್ದೆ. ಸೊ ಹಾಗಾಗಿ ಇಲ್ಲೊಂಥರ ಈ ಕಲರ್ ಬಂದ್ಬಿಡ್ತೈತೆ ನೋಡ್ರಿ. ಸೊ ಹಾಗಾಗಿ ಜಾಸ್ತಿ ಹುಣಸೆ ಹಣ್ಣು ಯೂಸ್ ಮಾಡೋಕ್ಕಿಂತ ಈ ಥರ ಪೌಡ್ರ್ ಯೂಸ್ ಮಾಡಿದ್ರೆ ಚಲೋ ನೋಡ್ರಿ. ಅವಾಗ ಕ್ಲೀನ್ ಕಾಣಿಸುತ್ತೆ. ಬಟ್ ನಂಗೆ ಹುಣಸೆ ಹಣ್ಣಿನಕಿನ್ನ ಇದು ಭಾಳ ಚಲೋ ಅಂತ ನನಗೆ ಪರ್ಸ್ನಲಾಗಿ ಅನಿಸೈತಿ. ಸೊ ಇವಾಗ ಇವನ್ನೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ನಮ್ಮ ಮನೆಯೊಳಗೆ ಇದು ದೊಡ್ಡದೈತೆ ನೋಡ್ರಿ, ಎಷ್ಟು ಚಂದ ಐತಲ್ಲ. ನಮಗಂತೂ ಗಣೇಶ ಭಾಳ ಇಷ್ಟ ಆಗ್ತೈತಿ ಇದು. ಇಲ್ಲೇ ಒಂದು ಸ್ವಲ್ಪ ಪೀತಾಂಬರ ಹಾಕೊಂಬಿಡ್ತೀನಿ ನಾನು ಪೌಡ್ರ್. ಈ ಬೌಲಿಗೆ. ಸೊ ಅಂದ್ರೆ ನನಗೆ ಹಚ್ಕೊಳಕ್ಕೆಲ್ಲ ಈಸಿ ಆಗ್ತೈತಿ, ಅದಕ್ಕೆ ಕೈಗೆಲ್ಲ ಹಚ್ಕೊಂಡು ದೇವ್ರನ್ನೆಲ್ಲ ತೊಳ್ಯಾಕ. ಸೊ ಇದು ಈ ಥರ ಇಟ್ಟೀನಿ. ಆಮೇಲೆ ಇಲ್ಲೊಂದು ಸ್ವಲ್ಪ ನೀರು ತೊಗೊಂಡೇನಿ. ಸೊ ಇವಾಗ ಇದನ್ನು ಹಿಂಗೆ ಕೈಲೇ ಹಚ್ಕೋತ ಫುಲ್ ಈ ಮೂರ್ತಿಗೆ ಹಚ್ಚಿ ಚೆನ್ನಾಗಿ ವಾಶ್ ಮಾಡ್ಬೇಕು. ಸೊ ಈ ಥರ ಮಾಡ್ಬೇಕು ನೋಡಿರಿ ಫುಲ್ ಎಲ್ಲ ಕಡೆ.
ಕೈಲೇನ ಮಾಡಿದ್ರೆ ಚಲೋ ಇರ್ತೈತಿ. ಇದು ನೀಟಾಗಿ ಕ್ಲೀನ್ ಆಗ್ತೈತಿ ನೋಡ್ರಿ ಈ ಥರ ಮಾಡೋದ್ರಿಂದ. ಸೊ ಇದೇ ಥರನೇ ಎಲ್ಲ ದೇವ್ರ ತೊಳೆದು ಅದಾದಮೇಲೆ ಇದ್ರಾಗ ಇಡ್ತೀನಿ. ಫಸ್ಟಿಗೆ ಎಲ್ಲ ತೊಳ್ಕೊ ಪೌಡ್ರ್ ಎಲ್ಲ ಹಚ್ತೀನಿ ಫಸ್ಟಿಗೆ. ಹಂಗೆ ಇದನ್ನು ಒಂದು ತೊಳ್ಕೊಂಬಿಡ್ತೀನಿ. ಆ್ಯಕ್ಚುಲಿ ನಮ್ಮ ಮನೆ ದೇವರು ವೆಂಕಟರಮಣ, ಹಾಗಾಗಿ ನಾವು ಗೋಪಾಳ ಇಟ್ಟಿರ್ತೀವಿ. ಇದು ಗೋಪಾಳ ಐತಿ, ಗೊತ್ತಿರ್ಬೋದು ನಿಮಗೆ. ಆಲ್ಮೋಸ್ಟ್ ಆಲ್ ವೆಂಕಟರಮಣ ಮನೆ ದೇವ್ರು ಇದ್ದವ್ರು ಗೋಪಾಳ ಇದ್ದೇ ಇರ್ತೈತೆ ಅವ್ರ ಮನೆ ಒಳಗೆ. ಆಮೇಲೆ ಇದೊಂದು ಈ ಬುಟ್ಟಿ ಒಳಗೆ ದಿನ ನಾವು ದೇವ್ರು ತೊಳಿತೀವಲ್ಲ, ಸೊ ಆ ಬುಟ್ಟಿ ಇದು. ಇವಾಗ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ದೇವ್ರ ಜಗಲಿ ಎಷ್ಟು ಚಂದ ಕಾಣಿಸಾತೈತಿ ಪೂಜೆ ಮಾಡಿದಾದ್ಮೇಲೆ. ಇವಾಗ ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ. ಇವತ್ತು ಸಂತಿ ಇತ್ತು, ಮಂಗಳವಾರ ಸಂತಿ ನಮ್ಮ ಮನೆ ಕಡೆ. ಸೊ ಹಾಗಾಗಿ ಸಂತಿಗೆ ಅಂತೇಳಿ ಹೋಗಿದ್ವಿ ನಾವು. ನಾನು ಇವರು ಸೇರಿ ಹೋಗಿದ್ವಿ. ಎಲ್ಲ ಕಾಯಿಪಲ್ಯ ತೊಗೊಂಬಂದ್ವಿ. ಕಾಯಿಪಲ್ಯ ಎಲ್ಲ ಭಾಳ ತೊಗೊಳೋದೈತಿ ಈ ಸತಿ, ಹಾಗಾಗಿ ಫುಲ್ ಅಡ್ಡಾಡಿ ಅಡ್ಡಾಡಿ ತಗೊಂಡು ಬಂದ್ವಿ. ಇಲ್ಲೆಲ್ಲ ಹಂಗೆ ಇಟ್ಟೀನಿ, ಇನ್ನೂ ಚೀಲ ಏನೂ ತೆಗ್ದಿಲ್ಲ. ಅವನ್ನೆಲ್ಲ ಮತ್ತೆಲ್ಲ ತೆಗೆದು ಅರೇಂಜ್ ಮಾಡಬೇಕು, ಇನ್ನೂ ಭಾಳ ಕೆಲಸ ಐತಿ. ಸೊ ಇವಾಗ ಊಟ ಮಾಡೋಣಂತ. ಫಸ್ಟು ಊಟ ಮಾಡಿದಾದ್ಮೇಲೆ ಅವನ್ನೆಲ್ಲ ತೆಗೆದು ಯಾರು ಎಲ್ಲೆಲ್ಲಿ ಇಡಬೇಕು, ಯಾವ ಜಾಗಕ್ಕೆ ಇಡಬೇಕು ಅಂತ ಎಲ್ಲನೂ ಫುಲ್ ಒಂದೊಂದಾಗಿ ಸಾಮಾನು ತೆಗೆದು ಕವರ್ನಾಗ ಹಾಕಿಡೋದು ಎಲ್ಲ ಮಾಡ್ಬೇಕು ಇವಾಗ. ಸೊ ಬರ್ರಿ ಇವಾಗ ಫಸ್ಟ್ ಊಟ ಮಾಡೋಣಂತ. ಊಟಕ್ಕೆ ನಾನು ಏನು ಮಾಡಿನಪ್ಪ ಇವತ್ತು ಅಂದ್ರೆ ರೊಟ್ಟಿ ಮತ್ತು ಹೆಸರು ಕಾಳು ಪಲ್ಯ ತಿಂದು ಆಮೇಲೆ ವೆಜಿಟೇಬಲ್ಸ್ ಎಲ್ಲನೂ ಅರೇಂಜ್ ಮಾಡಿ ಇಡಬೇಕು. ಇವಾಗ ಇಲ್ಲಿ ಹೆಸರು ಕಾಳು ಪಲ್ಯ ರೆಡಿ ಐತಿ. ಆಮೇಲೆ ಈ ಸೈಡ್ ರೊಟ್ಟಿನೂ ಐತಿ. ಆಮೇಲೆ ಶೇಂಗಾ ಚಟ್ನಿ ಮತ್ತು ಮೊಸರು ಇದಿಷ್ಟು ಹಾಕ್ಕೊಡೋಣಂತ ಇವ್ರಿಗೆ ಈಗ ಹಚ್ಕಿ. ಹೆಸರು ಕಾಳು ಪಲ್ಯ ಮಸ್ತಾಗೈತಿ. ಆಮೇಲೆ ಶೇಂಗಾ ಚಟ್ನಿ. ಸೊ ಶೇಂಗಾ ಚಟ್ನಿ ಅಂದ್ರೆ ನಮ್ಮ ಮನೆಯೊಳಗೆ ಇದ್ದೇ ಇರ್ತೈತೆ ನೋಡ್ರಿ. ಏನಿರಲಿಲ್ಲ ಅಂದರೂ ಶೇಂಗಾ ಚಟ್ನಿ ಬೇಕು ಒಟ್ಟು. ಆಮೇಲೆ ಇದಕ್ಕೊಂದು ಸ್ವಲ್ಪ ಮೊಸರು ಹಾಕ್ತೀನಿ. ಮೊಸರು ಹಾಕಿದ್ರೆ ಟೇಸ್ಟ್ ಅಲ್ರಿ. ಶೇಂಗಾ ಚಟ್ನಿ ಮೊಸರು ಉತ್ತರ ಕರ್ನಾಟಕದ ಸೈಡ್ ಇದ್ದವ್ರಿಗಂತೂ ಗೊತ್ತಿದ್ದೇ ಇರ್ತೈತಿ. ಸೊ ಅವ್ರಂತರೂ ತಿನ್ಲಾರ್ದಂಗೆ ಇರಂಗಿಲ್ಲ. ಉತ್ತರ ಕರ್ನಾಟಕದ ಸ್ಪೆಷಲ್ ಖಡಕ್ ರೊಟ್ಟಿ ಪಲ್ಯ, ಶೇಂಗಾ ಚಟ್ನಿ, ಮೊಸರು, ಬದ್ನಿಕಾಯಿ ಪಲ್ಯ ಒಂದ ಬಾಕಿ ಐತಿ, ಅದನ್ನ ಮಾಡೋಣಂತ. ಆ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ ನಡ್ರಿ. ಇವಾಗ ಇದನ್ನ ತಿನ್ನೋನು.
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.